Hi friends, welcome back to my channel. Friends ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ ಅಂತ ಆಲ್ರೆಡಿ ತಮ್ಮಲ್ಲಿ ನೋಡಿರ್ತೀರಲ್ವಾ? ಹೌದು ಫ್ರೆಂಡ್ಸ್, ತಮ್ಮಲ್ಲಿ ನೋಡಿದ್ಮೇಲೆ ಒಂದು ಕಾಲು ಭಾಗನಾದ್ರೂ ವಿಷಯ ನಿಮಗೆ ಗೊತ್ತಾಗಿರುತ್ತೆ. ಹೌದು ಫ್ರೆಂಡ್ಸ್, ಅಡುಗೆ ಮನೆಯಲ್ಲಿ ನಾವು ಬಳಸುವಂತಹ ಹುಣಸೆ ಹಣ್ಣನ್ನು ಈ ಒಂದು ವಸ್ತುಗಳ ಪಕ್ಕದಲ್ಲಿ, ಅಂದರೆ ಈ ಒಂದು ಸ್ಥಳದಲ್ಲಿ ನಾವು ಇಡಬಾರ್ದು. ಇಡೋದ್ರಿಂದ ನಮಗೆ ಕಷ್ಟಗಳೇ ಹೆಚ್ಚಾಗುತ್ತೆ, ಕಷ್ಟಗಳು ನಮಗೆ ತಪ್ಪಿದ್ದೇ ಅಲ್ಲ ಅಂತಲೇ ಹೇಳ್ಬೋದು. ನೋಡಿ, ಎಷ್ಟು ಒಳ್ಳೆಯ ಟಾಪಿಕ್ ಅಲ್ವಾ? ಹೌದು ಫ್ರೆಂಡ್ಸ್, ಇಂಥ ಒಳ್ಳೆ ಟಾಪಿಕ್ಕೋಸ್ಕರ ನೀವೇನಾದ್ರು ವೇಟ್ ಮಾಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತೆ ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಾವು ಇದೇ ಫಸ್ಟ್ ಟೈಮ್ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಯಾಕೆಂದರೆ ಇವತ್ತು ತಂದಿರುವಂತಹ ಈ ಒಂದು ವಿಡಿಯೋ ತುಂಬಾ ಅದ್ಭುತವಾಗಿ ಒಂದು ಒಳ್ಳೆ ರಿಸಲ್ಟ್ ಕೊಡುವಂತಹ ಒಂದು ಅದ್ಭುತವಾದಂತಹ ಒಂದು ರೆಮಿಡಿ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ. ಹುಣಸೆ ಹಣ್ಣಿನನ್ನು ನಾವು ಬಳಸ್ಕೊಂಡು, ಅಂದರೆ ಹುಣಸೆ ಹಣ್ಣನ್ನು ನಾವು ಯಾವ ಸ್ಥಳದಲ್ಲಿ ಇಡಬಾರ್ದು, ಯಾವ ಸ್ಥಳದಲ್ಲಿ ಇಡೋದ್ರಿಂದ ನಮ್ಗೆ ಒಳ್ಳೇದಾಗುತ್ತೆ, ಯಾವ ಸ್ಥಳದಲ್ಲಿ ಇಡೋದ್ರಿಂದ ಯಾವ ರೀತಿ ನಮಗೆ ಕೆಟ್ಟದಾಗುತ್ತೆ ಅನ್ನೋದನ್ನ ಇವತ್ತು ನಾನು ನೀವು ರೆಮಿಡಿ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ನೋಡೋಣ. ಹಾಂ ಫ್ರೆಂಡ್ಸ್, ನೋಡಿ, ನಾನು ನಿಮಗೆ ಹುಣಸೆ ಹಣ್ಣನ್ನ ತೋರಿಸ್ತಾ ಇದ್ದೀನಿ. ಈ ಹುಣಸೆ ಹಣ್ಣು ಪ್ರತಿಯೊಬ್ಬರ ಅಡುಗೆ ಮನೆಯಲ್ಲೂ ಇದ್ದೇ ಇರುತ್ತೆ ಅಲ್ವಾ? ಪ್ರತಿಯೊಬ್ಬರು ಸಹ ಈ ಹುಣಸೆ ಹಣ್ಣನ್ನ ಅಡುಗೆಯಲ್ಲಿ ನಾವು ಬಳಸೇ ಬಳಸ್ತೀವಿ. ಹುಣಸೆ ಹಣ್ಣು ಇಲ್ಲದೆ ಇರುವಂತಹ ಅಡುಗೆ ಮನೆಯೇ ಇಲ್ಲ ಅಂತಲೂ ಸಹ ನಾವು ಹೇಳ್ಬೋದು. ಹೌದು ಫ್ರೆಂಡ್ಸ್, ಹುಣಸೆ ಹಣ್ಣನ್ನ ನಾವು ಮಾತೆ ಮಹಾಲಕ್ಷ್ಮಿಯ ಸ್ವರೂಪ ಅಂತ ಪರಿಗಣಿಸ್ತೀವಿ. ಮಾತೆ ಮಹಾಲಕ್ಷ್ಮಿ ಈ ಹುಣಸೆ ಹಣ್ಣು ಸಾರಿ ಈ ಹುಣಸೆ ಹಣ್ಣು ಖಾಲಿಯಾಗದೆ ಇರುವಂಥ ರೀತಿಯಲ್ಲಿ ನಾವು ನೋಡ್ಕೋಬೇಕಾಗುತ್ತೆ. ಈ ಹುಣಸೆ ಹಣ್ಣನ್ನ ನಾವು ಮಾತಾ ಮಾತೆ ಮಹಾಲಕ್ಷ್ಮಿ ಸ್ವರೂಪ ಅಂತ ಪರಿಗಣಿಸಿದ್ಮೇಲೆ ಈ ಹುಣಸೆ ಹಣ್ಣ ಖಾಲಿಯಾಗದೆ ಇರುವಂಥ ರೀತಿಯಲ್ಲಿ ನೋಡಿಕೊಂಡು ನಾವು ಮುನ್ನೆಚ್ಚರಿಕೆ ವಹಿಸ್ಕೊಂಡು ಮುಂಚಿತವಾಗಿ ನಾವು ತರಿಸಿಟ್ಕೋಬೇಕಾಗುತ್ತೆ. ಅಕಸ್ಮಾತ್ ಏನಾದ್ರು ಅಂದರೆ ಕೆಲವು ಹೆಣ್ಮಕ್ಳಿಗೆ ಇದು ಗೊತ್ತಿರುತ್ತೆ, ಇನ್ನು ಕೆಲವ್ರಿಗೆ ಇದು ಗೊತ್ತಿರಲ್ಲ. ಹೌದು ಫ್ರೆಂಡ್ಸ್, ಈ ಹುಣಸೆ ಹಣ್ಣನ್ನ ನಾವು ಖಾಲಿಯಾಗ ಮುಂಚೆ ನಾವು ತರಿಸ್ಕಿಟ್ಕೊಳ್ಳೋದ್ರಿಂದ ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಯಲ್ಲಿ ನೆಲೆಸಿರ್ತಾರೆ ಅಂತಲೇ ಹೇಳ್ಬೋದು. ಅಕಸ್ಮಾತ್ ನಾವು ಖಾಲಿ ಆದಮೇಲೆ ತರಿಸ್ಕೊಳ್ಳೋದ್ರಿಂದ ನಮಗೆ ಕಷ್ಟಗಳು, ಬಾಧೆಗಳು ನಮಗೆ ತಪ್ಪಿದ್ದಲ್ಲ, ನಮಗೆ ಕಷ್ಟಗಳು, ದಾರಿದ್ರ್ಯತೆಗಳೇ ಹೆಚ್ಚಾಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಹೌದು ಫ್ರೆಂಡ್ಸ್, ಈ ಹುಣಸೆ ಹಣ್ಣನ್ನ ಬಳಸ್ಕೊಂಡು ನಾವು ಯಾವ ರೀತಿ ನಾವು ಅಂದರೆ ಅಡುಗೆ ಮನೆಯಲ್ಲಿರುವಂತಹ ಈ ಹುಣಸೆ ಹಣ್ಣನ್ನ ನಾವು ಯಾವ ಒಂದು ಸ್ಥಳದಲ್ಲಿ ಇಡಬೇಕು, ಯಾವ ಒಂದು ವಸ್ತುಗಳ ಹತ್ರ ನಾವು ಈ ಹುಣಸೆ ಹಣ್ಣು ಇಡೋದ್ರಿಂದ ನಮ್ಗೆ ಯಾವ ರೀತಿ ಸಮಸ್ಯೆಗಳಾಗುತ್ತೆ, ಯಾವ ವಸ್ತುಗಳ ಪಕ್ಕದಲ್ಲಿ ನಾವು ಇಡಬಾರ್ದು ಅಂತ ನೀವು ಕೇಳೋದಾದರೆ ಈ ಕೆಲವೊಂದು ಟಿಪ್ಸ್ಗಳ ಮೂಲಕ ನನಗೆ ತಿಳಿಸ್ಕೊಡ್ತೀನಿ, ಬನ್ನಿ ನೋಡೋಣ. ಹಾಂ ಫ್ರೆಂಡ್ಸ್, ಈ ಹುಣಸೆ ಹಣ್ಣನ್ನು ನಾವು ಅಡುಗೆ ಮನೆಯಲ್ಲಿ ಕೆಲವೊಂದು ವಸ್ತುಗಳ ಪಕ್ಕದಲ್ಲಿ ನಾವು ಇಡೋದ್ರಿಂದ ಈ ಉ ಸಾರಿ ಹುಣಸೆ ಹಣ್ಣನ್ನ ನಾವು ಕೆಲವು ವಸ್ತುಗಳ ಪಕ್ಕದಲ್ಲಿ ನಾವು ಇಡೋದ್ರಿಂದ ಕಷ್ಟಗಳಾಗಿರ್ಬೋದು, ದಾರಿದ್ರ್ಯತೆಗಳಾಗಿರ್ಬೋದು, ಅದೆಲ್ಲವನ್ನು ಸಹ ನಾವೇ ನಮ್ಮ ಕೈಯಾರ ನಮಗೆ ನಮ್ಮ ಜೀವನದಲ್ಲಿ ತಂದ್ಕೊಳ್ತೀವಿ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಯಾಕೆ ಅಂತಂದರೆ ಈ ಹುಣಸೆ ಹಣ್ಣನ್ನ ನಾವು ಮಾತೆ ಮಹಾಲಕ್ಷ್ಮಿ ಸ್ವರೂಪ ಅಂತ ಪರಿಗಣಿಸಿದ್ವಿ. ಈ ಹುಣಸೆ ಹಣ್ಣನ್ನ ನಾವು ಮುಂಜಾಗ್ರತೆ ವಹಿಸ್ಕೊಂಡು ಅಂದರೆ ಕೆಲವೊಂದು ಸಂದರ್ಭಗಳಲ್ಲಿ ಇತಿಮಿತಿಯಾಗಿ ಸಹ ನಾವು ಇದನ್ನ ಬಳಸ್ಕೋಬೇಕಾಗುತ್ತೆ. ಇತಿಮಿತಿಯಾಗಿ ಬಳಸ್ಕೊಳ್ಳೋದ್ರಲ್ಲ ಜೊತೆಗೆ ಈ ಹುಣಸೆ ಹಣ್ಣನ್ನ ನಾವು ತುಂಬ ಒಂದು ಇದಾಗಿ ನಾವು ನೋಡ್ಕೋಬೇಕಾಗುತ್ತೆ. ಖಾಲಿ ಆಗದೆ ಇರುವಂಥ ರೀತಿಲಿ ನಾವು ನೋಡ್ಕೋಬೇಕಾಗುತ್ತೆ. ಇದು ಕೆಲವೊಂದು ವಸ್ತುಗಳ ಪಕ್ಕ ನಾವು ಇಡೋದ್ರಿಂದ ನಮಗೆ ಸಮಸ್ಯೆಗಳು ಹೆಚ್ಚಾಗಿ ಕಾಡುತ್ತೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಈ ಹುಣಸೆ ಹಣ್ಣ ಅಡುಗೆ ಮನೆಯಲ್ಲಿರುವಂತಹ ಕೆಲವು ವಸ್ತುಗಳ ಪಕ್ಕ ಇಡಕ್ಕೆ ಹೋಗಬೇಡಿ. ಯಾಕೆ ಅಂತಂದರೆ ನಮ್ಮ ಮನೆಯಲ್ಲಿ ಆಗುವಂತಹ ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ಇಲ್ಲ ಮನೆಯಲ್ಲಿ ಸ್ತ್ರೀ ಹುಷಾರ್ ತಪ್ಪಿ ಆಗಾಗ ಹುಷಾರ್ ತಪ್ಪಿ ಎದ್ದೇಳ್ತಾನೆ ಇರ್ತಾರೆ ನೋಡಿ. ಈಗ ಒಬ್ಬರು ಸ್ತ್ರೀ ಹುಷಾರ್ ತಪ್ಪಿ ಮಲಗಿದ್ರು, ಅವ್ರು ಕರ್ಕೊಂಡೋಗಿ ಹಾಸ್ಪಿಟ್ಲಿಗೆ ತೋರಿಸ್ಕೊಂಡು ಬಂದ್ವಿ ಅಂತಂದರೆ ಆಗಲೇ ಇನ್ನೊಬ್ರು ಮಲಗಿರೋದಾಗಿರ್ಬೋದು. ಇಲ್ಲ ಪುರುಷರು ಎಷ್ಟೇ ಹಣ ಸಂಪಾದನೆ ಮಾಡಿಕೊಂಡು ಮನೆಗೆ ತಂದ್ರೂ ಸಹ ಅವ್ರ ಕೈಲಿ ಒಂದು ರೂಪಾಯಿನೂ ಸಹ ಉಳಿದೇ ಇರುವಂಥದ್ದಾಗಿರ್ಬೋದು. ಇಲ್ಲ ನನಗೆ ಕೆಲಸ ಸಿಗ್ತಾ ಇಲ್ಲ, ಕೆಲಸದಲ್ಲಿ ಅಡೆತಡೆಗಳಾಗ್ತಾ ಇದೆ ಅಂತ ಆಗಿರ್ಬೋದು, ಮದುವೆ ಫಿಕ್ಸ್ ಆಗ್ತಾ ಇಲ್ಲ, ಮದುವೆ ಸೆಟ್ ಆಗ್ತಾ ಇಲ್ಲ ಅನ್ನೋದಾಗಿರ್ಬೋದು. ಇಲ್ಲ ಇನ್ನೂ ಹಲವಾರು ಸಮಸ್ಯೆಗಳನ್ನ ನಾವು ಅನುಭವಿಸ್ತಾನೆ ಇರ್ತೀವಿ. ಅದಕ್ಕೆ ಮೇನಾಗಿ ಕಾರಣ ಯಾವುದು ಅಂತಂದರೆ ಈ ಹುಣಸೆ ಹಣ್ಣು ಅಂತಲೇ ಹೇಳ್ಬೋದು. ಈ ಹುಣಸೆ ಹಣ್ಣನ್ನ ನಾವು ಅಡಿಗೆ ಮನೆಯಲ್ಲಿ ಕೆಲವೊಂದು ವಸ್ತುಗಳ ಪಕ್ಕದಲ್ಲಿ ಇಡಬಾರ್ದು. ಇಡೋದ್ರಿಂದ ಕಷ್ಟಗಳು ಬೆನ್ನ ಬೆನ್ನತ್ತಿ ನಮಗೆ ಬರುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾದರೆ ಹುಣಸೆ ಹಣ್ಣನ್ನ ಯಾವ ಒಂದು ವಸ್ತುಗಳ ಪಕ್ಕದಲ್ಲಿ ನಾವು ಅಡುಗೆ ಮನೆಯಲ್ಲಿ ಇಡೋಕೆ ಹೋಗ್ಬಾರ್ದು ಅಂತ ಅನ್ನೋದಾದರೆ ಈಗ ನಾನು ನಿಮಗೆ ತಿಳಿಸ್ಕೊಡ್ತೀನಿ ನೋಡಿ. ಆ ಫ್ರೆಂಡ್ಸ್, ಈ ಹುಣಸೆ ಹಣ್ಣು ನಮಗೆ ಒಂದು ನೆಗೆಟಿವ್ ಸಹ ತಂದ್ಕೊಡುತ್ತೆ ಮತ್ತು ಒಂದು ಪಾಸಿಟಿವ್ ಎನರ್ಜಿನೂ ಸಹ ನಾವು ತನ್ ನಮಗೆ ತಂದ್ಕೊಡುತ್ತೆ ಅಂತಲೇ ಹೇಳ್ಬೋದು. ಏಕೆಂದರೆ ಹುಣಸೆ ಹಣ್ಣನ್ನ ನಾವು ಯಾರ ಮನೇಲಿ ಹುಣಸೆ ಹಣ್ಣು ಇರಲ್ಲ ಹೇಳಿ, ಪ್ರತಿಯೊಬ್ಬರ ಮನೆಯಲ್ಲೂ ಹುಣಸೆ ಹಣ್ಣದು ಇದ್ದೇ ಇರುತ್ತೆ. ಪ್ರತಿಯೊಬ್ಬರು ಸಹ ಹುಣಸೆ ಹಣ್ಣನ್ನ ಅಡುಗೆಯಲ್ಲಿ ಬಳಸೇ ಬಳಸ್ತೀವಿ ಅಲ್ವಾ? ಹೌದು ಫ್ರೆಂಡ್ಸ್, ಈ ಈ ಒಂದು ಹುಣಸೆ ಹಣ್ಣು ನಮಗೆ ನೆಗೆಟಿವ್ ಸಹ ತಂದ್ಕೊಡುತ್ತೆ, ಪಾಸಿಟಿವ್ ಎನರ್ಜಿನೂ ಸಹ ತಂದ್ಕೊಡುತ್ತೆ. ನೆಗೆಟಿವ್ ಏನನ್ನೋದು ಅಂದರೆ ಪಾಸಿಟಿವ್ ಎನರ್ಜಿ ಹೇಗೆ ಬರುತ್ತೆ ಅನ್ನೋದು ಕೆಲವ್ರಿಗೆ ಗೊತ್ತಿರುತ್ತೆ, ಅಂದರೆ ನೆಗೆಟಿವ್ ಅಂಶ ಹೇಗೆ ಬರುತ್ತೆ ಅನ್ನೋದು ಅದು ಕೆಲವು ಗೊತ್ತಿರಲ್ಲ ಅಲ್ವಾ? ಹಾಗಾಗಿ ಫ್ರೆಂಡ್ಸ್, ಈ ಒಂದು ಹುಣಸೆ ಹಣ್ಣನ್ನ ನಾವು ಅಡುಗೆ ಮನೆಯಲ್ಲಿ ನಾವು ಮುಖ್ಯವಾಗಿ ಮೆಡಿಸಿನ್ ಮೆಡಿಸಿನ್ ಇರುತ್ತಲ್ಲ, ಅದ್ರ ಪಕ್ಕದಲ್ಲಿ ಈ ಹುಣಸೆ ಹಣ್ಣನ್ನ ಇಡಕ್ಕೆ ಹೋಗ್ಬಾರ್ದು. ಕೆಲವರು ಈಗ ಗೊತ್ತೋ ಗೊತ್ತಿಲ್ಲದೇನೋ ಮೆಡಿಸಿನ್ಗಳನ್ನೆಲ್ಲ ತಗೊಂಡೋಗಿ ಅಡುಗೆ ಮನೇಲಿ ಇಟ್ಕೊಬಿಡ್ತಾರೆ. ಅಡುಗೆ ಮನೇಲಿ ಇಟ್ಕೊಂಡು ಅದ್ರ ಪಕ್ಕದಲ್ಲೇ ಹುಣಸೆ ಹಣ್ಣನ್ನ ಇಟ್ಟಿರ್ತಾರೆ. ಇದು ಮಾಡೋದು ತುಂಬ ದೊಡ್ಡ ತಪ್ಪು ಅಂತಲೇ ಹೇಳ್ಬೋದು. ಇದರಿಂದ ನಿಮಗೆ ಏನಾಗುತ್ತೆ ಅಂತ ಅಂದರೆ ಮೆಡಿಸನ್ ಖಾಲಿ ಆಗ್ತಾ ಇರುತ್ತೆ, ಆದರೆ ನಿಮ್ಮ ಹೆಲ್ತ್ ಪ್ರಾಬ್ಲಮ್ಮು, ಹೆಲ್ತ್ ಸಮಸ್ಯೆ ನಿಮಗೆ ಜಾಸ್ತಿನೇ ಕಾಡುತ್ತೆ ಹೊರತು ನೀವು ಹುಷಾರಾಗಲ್ಲ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಈ ಹುಣಸೆಹಣ್ಣು ಪಕ್ಕದಲ್ಲಿ ಇಡೋದ್ರಿಂದ ಮಾತೆ ಮಹಾಲಕ್ಷ್ಮಿ ಕೋಪಗೊಳ್ತಾರಂತೆ. ಮೆಡಿಸಿನ್ ಬಾಕ್ಸ್ ತಗೊಬಂದು ನನ್ನ ಪಕ್ಕದಲ್ಲಿ ಇಟ್ಟಿದ್ದಾರಲ್ಲ ಅಂತ ಹೇಳಿ ಮಾತೆ ಮಹಾಲಕ್ಷ್ಮಿ ಕೋಪಗೊಂಡು ನಿಮಗೆ ಇನ್ನೂ ಜಾಸ್ತಿನೇ ನೀವು ಹುಷಾರು ತಪ್ತೀರ ಹೊರತು ನೀವು ಹೆಲ್ತ್ ಸಮಸ್ಯೆಯಿಂದ ಹೊರಗಡೆ ಬರಲು ಸಾಧ್ಯನೇ ಇಲ್ಲ ಅಂತಲೂ ಸಹ ಹೇಳ್ಬೋದು. ನೆಕ್ಸ್ಟ್ ಬಂದು ಇದು ಈ ಒಂದು ಹುಣಸೆಹಣ್ಣನ್ನ ನೀವು ಅಲ್ಯೂಮಿನಿಯಂ ಪಾ ಅಂದರೆ ಅಲ್ಯೂಮಿನಿಯಂ ಬಾಕ್ಸಲ್ಲಿ ನೀವು ಬಾಕ್ಸ್ ಹತ್ರ ಇಡೋಕ್ಕೆ ಹೋಗ್ಬಾರ್ದು. ಅಲ್ಯೂಮಿನಿಯಂ ಪಾತ್ರೆ ಬರುತ್ತಲ್ವ, ಅಲ್ಯೂಮಿನಿಯಂ ಪಾತ್ರೆ ಪಾತ್ರೆಗಳ ಹತ್ರ ನೀವು ಇಡೋದ್ರಿಂದ ನಿಮಗೆ ಸ್ತ್ರೀಯರು ಮನೆಯಲ್ಲಿ ಯಾವಾಗಲೂ ಹುಷಾರು ತಪ್ತಾನೆ ಇರ್ತಾರೆ ನೋಡಿ.
ಅದರಿಂದ ಅವರು ಹೊರ ಬರೋಕ್ಕೆ ಆಗೋದೇ ಇಲ್ಲ. ಹುಷಾರು ತಪ್ಪಿ ತಪ್ಪಿ ಹೇಳ್ತಾನೆ ಇರ್ತಾರೆ. ಜೊತೆಯಲ್ಲಿ ಇದು ಪುರುಷರ ಕೈಯಲ್ಲಿ ಹಣ ದುಡಿದಂತಹ ಹಣ, ಈಗ ಪುರುಷರು ತುಂಬ ಸಂಪಾದನೆ ಮಾಡ್ತಾ ಇರ್ತಾರೆ, ಎಷ್ಟೇ ಹಣ ಮನೆಗೆ ದುಡ್ಕೊಬಂತಂದ್ರೂ ಸಹ ಒಂದು ರೂಪಾಯಿನೂ ಸಹ ಕೈಯಲ್ಲಿ ನಿಲ್ತಾ ಇಲ್ಲ ಅಂತ ಹೇಳ್ತಾರೆ ನೋಡಿ. ಈ ಒಂದು ಕಾರಣದಿಂದ ಅಂತಲೇ ಹೇಳ್ಬೋದು. ಅಲ್ಯೂಮಿನಿಯಂ ಪಕ್ಕದಲ್ಲಿ ಹುಣಸೆ ಹಣ್ಣನ್ನ ನೀವು ಇಡೋದ್ರಿಂದ ಪುರುಷರ ಕೈಯಲ್ಲಿ ಹಣ ನಿಲ್ಲಲ್ಲ, ಖರ್ಚು ಜಾಸ್ತಿ ಆಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ನೆಕ್ಸ್ಟ್ ಬಂದರು ಇದು ಈ ಹುಣಸೆ ಹಣ್ಣನ್ನ ನಮ್ಮ ಅಡುಗೆ ಮನೆಯಲ್ಲಿ ನಾವು ಖಾಲಿ ಪಾತ್ರೆಗಳ ಪಕ್ಕದಲ್ಲಿ ಇಡಕ್ಕೆ ಹೋಗ್ಬಾರ್ದು. ಈಗ ನಾವು ಅಡುಗೆ ಮನೆಯಲ್ಲಿ ಬಳಸುವಂತಹ ದಿನನಿತ್ಯದ ಪಾತ್ರೆಗಳಿರುತ್ತೆ ನೋಡಿ, ಆ ಪಾತ್ರೆಗಳ ಪಕ್ಕದಲ್ಲಿ ನಾವು ಈ ಹುಣಸೆ ಹಣ್ಣನ್ನ ನಾವು ಇಡಕ್ಕೆ ಹೋಗ್ಬಾರ್ದು. ಇಡೋದ್ರಿಂದ ನಮಗೆ ಏನು ಸಮಸ್ಯೆಗಳು ಕಾಡುತ್ತೆ ಅಂತಂದರೆ ನಾವು ಉದ್ಧಾರನೇ ಆಗಲ್ಲ, ಜೀವನದಲ್ಲಿ ಏಳಿಗೆ ಅಂತ ಅನ್ನೋದೇ ಬರಲ್ಲ. ಖಾಲಿ ಪಾತ್ರೆನೇ ಕಾಲ್ ಪಾತ್ರೆನೇ ಕಾಲು ಖಾಲಿ ಉಳಿತಾ ಇದೆ ಅಂತಂದಾಗ ಖಾಲಿ ಪಾತ್ರೆ ಹತ್ರ ಹುಣಸೆ ಹಣ್ಣನ್ನ ಇಟ್ಟಾಗ ಅದು ನಿಮಗೆ ಮಾತೆ ಮಹಾಲಕ್ಷ್ಮಿಯ ಸ್ವರೂಪವಾಗಿರುವಂಥ ಹುಣಸೆ ಹಣ್ಣು ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬರ್ತಾರಾ? ಖಂಡಿತ ಇರಲ್ಲ ಫ್ರೆಂಡ್ಸ್. ಆ ಪಾತ್ರೆ ಯಾವ ರೀತಿ ಖಾಲಿಯಾಗಿರುತ್ತೋ ಅದೇ ರೀತಿ ನಿಮ್ಮನೇಲೂ ಸಹ ಹಣದ ಒಂದು ತಿಜೋರಿ ಖಾಲಿಯಾಗುತ್ತೆ ಅಂತ ಹೇಳ್ಬೋದು. ಅದ್ರ ಜೊತೆಗೆ ನಿಮಗೆ ಮನೆಯಲ್ಲಿ ಹಣ ಎಷ್ಟೇ ಸಂಪಾದನೆ ಮಾಡ್ಕೊಬಂದರೂ ಮನೆಯಲ್ಲಿ ಹಣ ಉಳಿಯಲ್ಲ ಅಂತಲೂ ಸಹ ನಾವು ಹೇಳ್ಬೋದು. ಹೌದು ಫ್ರೆಂಡ್ಸ್, ಯಾಕೆಂತಂದರೆ ಈ ಹುಣಸೆಹಣ್ಣ ನಾವು ಮಾತೆ ಮಹಾಲಕ್ಷ್ಮಿಯ ಸ್ವರೂಪ ಅಂತ ಪರಿಗಣಿಸ್ತೀವಿ. ಹುಣಸೆಹಣ್ಣು ಇಲ್ಲದೆ ಇರುವಂತಹ ಮನೆಯೂ ಇಲ್ಲ. ಜೊತೆಗೆ ಹುಣಸೆಹಣ್ಣು ನಾವು ಬಳಸ್ಕೊಂಡು ಪ್ರತಿ ಒಂದು ಅಡುಗೆಲ್ಗೂ ಸಹ ನಮ್ಗೆ ಹುಣಸೆಹಣ್ಣ ಒಂದು ಟೇಸ್ಟ್ಗಾದ್ರೂ ಆಗಿರ್ಬೋದು, ಇಲ್ಲ ಒಂದು ಮಾಮೂಲಿ ಅಡುಗೆಗಾದರೂ ಆಗಿರ್ಬೋದು, ಈ ಹುಣಸೆಹಣ್ಣು ನಾವು ಬಳಸೇ ಬಳಸ್ತೀವಿ ಅಲ್ವಾ. ದೇವರ ಒಂದು ದೇವ್ರ ಸಾಮಾನುಗಳನ್ನು ಸಹ ನಾವು ವಾಶ್ ಮಾಡೋಕೊಳ್ಸ್ ವಾಶ್ ಮಾಡೋಕ್ಕೆ ಅಂತಾನೆ ಈ ಹುಣಸೆಹಣ್ಣು ಸಹ ನಾವು ಬಳಸ್ತೀವಿ ಅಂತ ಅಂದಾಗ ಇದು ಮಾತೆ ಮಹಾಲಕ್ಷ್ಮಿಯ ಸ್ವರೂಪ ಅನ್ನೋದು ನಿಮಗೆ ಗೊತ್ತಿರುತ್ತಲ್ವಾ. ಹೌದು ಫ್ರೆಂಡ್ಸ್, ಇದು ಮಾತೆ ಮಹಾಲಕ್ಷ್ಮಿಯ ಸ್ವರೂಪವಾಗಿರುವಂತಹ ಈ ಹುಣಸೆಹಣ್ಣನ್ನು ನಾವು ಬಳಸೋದ್ರಿಂದ ಇನ್ನೂ ತುಂಬ ಕಷ್ಟಗಳನ್ನ ನಾವು ನೋಡ್ತೀವಿ ಅಂತಲೇ ಹೇಳ್ಬೋದು. ಹಾಂ ಫ್ರೆಂಡ್ಸ್, ಮತ್ತು ಈ ಹುಣಸೆಹಣ್ಣನ್ನ ನೀವು ಅಡುಗೆ ಮನೆಯಲ್ಲಿ ಅಂದರೆ ಸಾರಿ ಅಡುಗೆ ಮನೆಯಲ್ಲ ಸಾರಿ ಹುಣಸೆಹಣ್ಣನ್ನ ನೀವು ಆದಷ್ಟು ನೀವು ಒಂದು ನೀವು ಮನೆ ಒರೆಸುವಂತಹ ಒಂದು ಮ್ಯಾಪ್ ಹತ್ರ ಆಗಿರ್ಬೋದು, ಇಲ್ಲ ಒಂದು ನೀವು ಪೊರಕೆ ಹತ್ರ ಆಗಿರ್ಬೋದು, ಈ ಪೊರಕೆ ಆಗಿರ್ಬೋದು, ಮ್ಯಾಪ್ ಆಗಿರ್ಬೋದು, ಇಲ್ಲ ಡಸ್ಟ್ಬಿನ್ ಆಗಿರ್ಬೋದು, ಇದ್ರ ಪಕ್ಕದಲ್ಲಿ ನೀವು ಇಡಕ್ಕೆ ಹೋಗ್ಬಾರ್ದು. ಈಗ ನಿಮಗೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಅಡುಗೆ ಮನೆಯಿಂದ ತಗೊಂಡು ಬಾಕ್ಸ್ನ ತಗೊಂಡ್ರೆ ಹುಣಸೆ ಹಣ್ಣಿನ ಬಾಕ್ಸ್ನ ತಗೊಬರ್ತೀರ. ತಗೊಂಡು ಬಂದು ನೀವು ಮಾ ಈಗ ಮನೇಲಿರುವಂಥ ಸದಸ್ಯರ ಹತ್ರ ಮಾತಾಡ್ತಾ ಮಾತಾಡ್ತಾ ನೀವು ಅಲ್ಲಿ ಹಾಲಲ್ಲೇ ನೀವು ಅಂದರೆ ಹಾಲಲ್ಲೇ ನೀವು ಅಲ್ಲಿ ಇಲ್ಲಿ ಇಟ್ಬಿಡ್ತೀರ. ಅದ್ರ ಪಕ್ಕದಲ್ಲಿ ಪೊರಕೆ ಇರೋದಾಗಿರ್ಬೋದು, ಮ್ಯಾ ಮಾ ಅಂದರೆ ಮಾಫ ಇರೋದಾಗಿರ್ಬೋದು, ಇಲ್ಲ ಒಂದು ಡಸ್ಟ್ಬಿನ್ ಇರೋದಾಗಿರ್ಬೋದು, ಈ ರೀತಿ ನೀವು ಇಡೋದ್ರಿಂದನೂ ಸಹ ನಿಮಗೆ ತುಂಬ ಸಮಸ್ಯೆಗಳೇ ಉಂಟಾಗುತ್ತೆ ಅಂತಲೇ ಹೇಳ್ಬೋದು. ಈ ಮನೆಯೇ ಏಳಿಗೆನೇ ಆಗಲ್ಲ, ನಿಮ್ಮ ಜೀವನನೇ ನರಕ ಆಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು ಫ್ರೆಂಡ್ಸ್. ಮತ್ತು ಇನ್ನೊಂದೇನೆಂದರೆ ಈ ಹುಣಸೆಹಣ್ಣು ನಾವು ಪ್ರತಿನಿತ್ಯದ ಜೀವನದಲ್ಲಿ ನಾವು ಬಳಸಿರೋದ್ರಿಂದ ಮಾತೆ ಮಹಾಲಕ್ಷ್ಮಿಯ ಆಗಮನವಾಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಮತ್ತು ಈ ಒಂದು ಹುಣಸೆಹಣ್ಣನ್ನ ನಾವು ದಿನನಿತ್ಯದಲ್ಲಿ ಬಳಸ್ಕೊಂಡು ನಾವು ಯಾವ ರೀತಿ ಒಂದು ಆದಷ್ಟು ನಾವು ಈ ಹುಣಸೆಹಣ್ಣನ್ನ ನಾವು ಉಪ್ಪನ್ನ ನೀವು ಯಾವ ರೀತಿ ಒಂದು ಪಿಂಗಾಣಿ ಬಾಕ್ಸ್ಗಾಗಿರ್ಬೋದು, ಇಲ್ಲ ಒಂದು ಗಾಜಿನ ಬಾಕ್ಸ್ಗಾಗಿರ್ಬೋದು ಇಟ್ಕೋತೀರೋ ಅಡುಗೆ ಮನೇಲಿ ಇಟ್ಕೋತಿರೋ ಅದೇ ಪ್ರಕಾರವಾಗಿ ಇದನ್ನು ಸಹ ಹುಣಸೆ ಹಣ್ಣನ್ನ ನೀವು ಗಾಜಿನ ಒಂದು ಅಂದರೆ ಗಾಜಿನ ಒಂದು ಬಾಕ್ಸ್ಗಾದ್ರೂ ಆಗಿರ್ಬೋದು, ಇಲ್ಲ ಒಂದು ಪಿಂಗಾಣಿಯ ಬಾಕ್ಸ್ಗಳಿಗಾದ್ರೂ ಸಹ ನೀವು ಇಟ್ಕೋಬೇಕಾಗುತ್ತೆ. ಯಾಕೆ ಅಂತಂದರೆ ನೀವು ಇಲ್ಲಿ ನೋಡಿ, ನೀವು ನಾನಿಲ್ಲಿ ನೋಡಿ ನಾನಿಲ್ಲಿ ನಿಮಗೆ ಗಾಜಿನ ಬೌಲಲ್ಲಿ ತೊಗೊಂಡು ಬಂದು ಪಿಂಗ್ ಅಂದರೆ ಗಾಜಿನ ಬೌಲಲ್ಲಿ ನಾನು ನಿಮಗೆ ಹುಣಸೆ ಹಣ್ಣನ್ನ ತೋರಿಸ್ತಾ ಇದ್ದೀನಿ. ಏನು ಕೇಳಿ, ಇದು ಗಾಜು ಕುಜಕಾರಕ. ಇದೆಲ್ಲ ಹುಣಸೆಹಣ್ಣು ಹಾಕಿ ಇಡೋದ್ರಿಂದ ನಮಗೆ ಪಾಸಿಟಿವ್ ಎನರ್ಜಿ ಬರುತ್ತೆ, ನೆಗೆಟಿವ್ ಅಂಶ ಇದರಲ್ಲಿ ಬರಲ್ಲ. ಹಾಗಾಗಿ ಮತ್ತು ಇದರಿಂದ ನಿಮಗೆ ಏನಾಗುತ್ತೆ ಅಂತಂದರೆ ನಿಮಗೆ ರಾಹು ಕೇತು ದೋಷ ಏನಾರ ಇದ್ದರೆ ಫ್ರೆಂಡ್ಸ್ ಸಾರಿ. ಮತ್ತು ಇನ್ನೊಂದು ವಿಷಯ ಏನಂದರೆ, ಕೆಲವರೀಗ ಸಾಮಾನ್ಯವಾಗಿ ಅಡುಗೆ ಮನೆಯಲ್ಲಿ ನೀವು ಮಿರರ್ನ ಇಟ್ಕೊಂಡಿರ್ತಾರೆ. ಅಂದರೆ ನಮ್ಮ ಹೆಣ್ಣುಮಕ್ಕಳು ಅಡುಗೆ ಮನೆಯಲ್ಲಿ ಸಿಂಕ್ ಮೇಲ್ಗಡೆನೇ ಮಿರರ್ನ ಇಟ್ಕೊಂಡಿರ್ತೀರ. ಆ ಇಟ್ಕೊಂಡಿರ್ತೀರಲ್ವ, ಅದರಲ್ಲಿ ಏನಾದರೂ ನಿಮಗೆ ಈ ಒಂದು ಹುಣಸೆ ಹಣ್ಣು ಇಟ್ಟಿರುವಂತಹ ಒಂದು ಬಾಕ್ಸ್ ಬಾಕ್ಸಿನ ಪ್ರತಿಬಿಂಬ ನಿಮಗೆ ಆ ಮಿರರಲ್ಲಿ ಕಾಣಿಸ್ತು ಅಂತಂದರೆ ನೀವು ತುಂಬ ಸಮಸ್ಯೆಗಳನ್ನ ಅನುಭವಿಸ್ತೀರಾ ಅಂತಲೇ ಹೇಳ್ಬೋದು. ಅಂದರೆ ಈ ಅಂದರೆ ಅದರ ಇದರ ಪ್ರತಿಬಿಂಬ ಅದ್ರಲ್ಲಿ ನಿಮಗೆ ಕಾಣಿಸೋದ್ರಿಂದ ನಿಮಗೆ ಗ್ರಹ ದೋಷ, ಶನಿ ದೋಷ ಮತ್ತು ಸರ್ಪದೋಷ ಇಂಥ ಹಲವಾರು ಸಮಸ್ಯೆಗಳು ನೀವು ನಿಮಗೆ ನೀವು ಎದುರಿಸ್ಬೇಕಾಗುತ್ತೆ. ನಿಮಗೆ ತುಂಬಾ ಕಾಡುತ್ತೆ ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ಪಿತೃದೋಷ ಆಗಿರ್ಬೋದು, ಇಲ್ಲ ನಿಮಗೆ ಮನೆಯಲ್ಲಿ ಕಿರಿಕಿರಿಗಳು, ಜಗಳಗಳು, ಚೆನ್ನಾಗೇ ಇರ್ತೀರ ಮನೆಯಲ್ಲಿ ಅಲ್ವಾ, ಇದ್ದಕ್ಕಿದ್ದಂಗೆ ಒಬ್ರ ಮುಖ ನೋಡಿದ್ರೆ ಒಬ್ರಿಗೆ ಆಗಲ್ಲ, ಆ ಥರ ಕಿರಿಕಿರಿಗಳಾಗಿರುವಂಥದ್ದಾಗಿರ್ಬೋದು, ಒಬ್ರ ಮಾತನ್ನ ಒಬ್ರು ಕೇಳ್ದೆ ಕೇಳದೇ ಇರುವಂಥದ್ದಾಗಿರ್ಬೋದು, ಇಲ್ಲ ಸುಮ್ಮ ಸುಮ್ಮನೆ ಒಬ್ರು ನೋಡಿದ್ರೆ ಒಬ್ರಿಗೆ ಆಗ್ತಾ ಇರಲ್ಲ, ಆ ರೀತಿ ಸಮಸ್ಯೆಗಳು ಸಹ ಉದ್ ಅಂದರೆ ಉದ್ಭವವಾಗುತ್ತೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಅದ್ರ ಜೊತೆಗೆ ನಿಮ್ಮ ಪೂರ್ವಜರ ಆಸ್ತಿಗಳೇನಾದ್ರು ನಿಮಗೆ ಬರಬೇಕಾದ್ರೆ ಈ ರೀತಿ ಇದನ್ನ ನೀವು ಕಾಣೋದ್ರಿಂದ ನಿಮ್ಮ ಪೂರ್ವಜರ ಆಸ್ತಿನೂ ಸಹ ನಿಮಗೆ ಬರಲ್ಲ ಅಂತಲೂ ಸಹ ನಾವು ಹೇಳ್ಬೋದು. ಹೌದು ಫ್ರೆಂಡ್ಸ್, ಆದಷ್ಟು ನಮಗೆ ನಮ್ಮ ಹೆಣ್ಮಕ್ಳಿಗೆ ಇದು ಗೊತ್ತಿರಲ್ಲ ಫ್ರೆಂಡ್ಸ್. ಗೊತ್ತಿದ್ದು ಗೊತ್ತಿದ್ದು ಯಾರೂ ತಪ್ಪು ಮಾಡೋಕ್ಕೆ ಹೋಗಲ್ಲ, ಗೊತ್ತಿಲ್ಲ ಅಂತಂದರೆ ಮಾತ್ರ ಅಲ್ವಾ ಪ್ರತಿಯೊಬ್ಬರು ಹೆಣ್ಮಕ್ಳು ತಪ್ಪು ಮಾಡೋದು. ಹೌದು ಫ್ರೆಂಡ್ಸ್, ಇಂಥ ಒಂದು ಹುಣಸೆ ಹಣ್ಣನ್ನ ನಾವು ಪ್ರತಿನಿತ್ಯದ ಜೀವನದಲ್ಲಿ ಬಳಸ್ಕೊಳ್ಳುವಂತಹ ಈ ಹುಣಸೆ ಹಣ್ಣು ರೆಮಿಡಿ ಇವತ್ತು ತುಂಬಾ ಅದ್ಭುತವಾದಂಥ ಒಂದು ರೆಮಿಡಿ. ಈ ಒಂದು ರೆಮಿಡಿನ ನೀವು ಯೂಸ್ ಮಾಡ್ಕೊಳ್ಳಿ. ಅಡುಗೆ ಮನೆಯಲ್ಲಿ ಆದಷ್ಟು ನೀವು ಹೋಗಿ ಚೆಕ್ ಮಾಡ್ಕೊಳ್ಳಿ. ಅಡುಗೆ ಮನೆಯಲ್ಲಿ ಹುಣಸೆ ಹಣ್ಣು ಬಾಕ್ಸ್ನ ನಾವು ಯಾವ ಒಂದು ವಸ್ತುವಿನ ಪಕ್ಕದಲ್ಲಿ ಇಟ್ಕೊಂಡಿದ್ದೀವಿ, ಯಾವ ವಸ್ತು ವಸ್ತುವಿನ ಪಕ್ಕದಲ್ಲಿ ಇಟ್ಕೊಂಡಿಲ್ಲ ಅನ್ನೋದನ್ನ ಫಸ್ಟು ಚೆಕ್ ಮಾಡಿಕೊಂಡು ನೀವು ಆದಷ್ಟು ಹುಣಸೆ ಹಣ್ಣನ್ನ ನೀವು ಉಪ್ಪಿನ ಬಾಕ್ಸ್ನ ಪಕ್ಕದಲ್ಲೇ ಇಟ್ಕೊಳ್ಳೋಕ್ಕೆ ಪ್ರಯತ್ನ ಪಡಿ. ಯಾಕೆಂದರೆ ಉಪ್ಪಿನ ಮಾತೆ ಮಹಾಲಕ್ಷ್ಮಿ ಸ್ವರೂಪ ಅಂತ ಹೇಳಿ ಬಳಸ್ತೀವಿ. ಬಳಸ್ ಉಪ್ಪಿನ ಮಾತೆ ಮಹಾಲಕ್ಷ್ಮಿ ಸ್ವರೂಪ ಅಂತ ಹೇಳಿ ನಾವು ಬಳಸಿದ್ಮೇಲೆ ಹುಣಸೆಹಣ್ಣು ಸಹ ಮಾತೆ ಮಹಾಲಕ್ಷ್ಮಿಯ ಸ್ವರೂಪ ಅಲ್ವಾ. ಮನೆಯಲ್ಲಿ ಹುಣಸೆಹಣ್ಣಾಗಿರ್ಬೋದು, ಉಪ್ಪಾಗಿರ್ಬೋದು, ಅರಿಶಿನ ಆಗಿರ್ಬೋದು, ಅಕ್ಕಿ ಆಗಿರ್ಬೋದು, ಇನ್ನು ಇಂಥ ವಸ್ತುಗಳೆಲ್ಲವೂ ಅಂದರೆ ಸಾಂಬಾರು ಪೌಡರ್ ಆಗಿರ್ಬೋದು, ಮಸಾಲೆ ಪದಾರ್ಥಗಳಾಗಿರ್ಬೋದು, ಇವೆಲ್ಲವೂ ಸಹ ಯಾವಾಗಲೂ ಮನೇಲಿ ಇದ್ದಂಗೆ ಇರಬೇಕಂತೆ. ಅದು ಖಾಲಿ ಆಗದೆ ಇರುವಂಥ ರೀತಿಯಲ್ಲಿ ನಾವು ನೋಡ್ಕೋಬೇಕು ಫ್ರೆಂಡ್ಸ್. ಹೆಣ್ಮಕ್ಳು ನಾವು ಖಾಲಿ ಆಗದೆ ರೀತಿಯಲ್ಲಿ ನೋಡ್ಕೊಳ್ಳೋದ್ರಿಂದ ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದು ನೆಲೆಸ್ತಾರೆ. ಅದು ವಿಷ್ಣುವಿನ ಜೊತೆ ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದು ನೆಲೆಸ್ತಾರೆ ಅಂತಲೇ ಹೇಳ್ಬೋದು. ಇದು ಒಂದು ಅದ್ಭುತದಲ್ಲಿ ಅದ್ಭುತವಾಗಿರುವಂತಹ ಒಂದು ರೆಮಿಡಿ. ಫಸ್ಟು ನಿಮ್ಮ ಮನೇಲಿರುವಂತಹ ಅಡುಗೆ ಮನೆ ಹತ್ರ ಹೋಗಿ ಅಡುಗೆ ಮನೆಗೆ ಹೋಗಿ ನೀವು ಚೆಕ್ ಮಾಡ್ಕೊಳ್ಳಿ. ಅಂದರೆ ಈ ವಿಡಿಯೋ ನೋಡಿದ ತಕ್ಷಣ ಫಸ್ಟು ಹೋಗಿ ಚೆಕ್ ಮಾಡಿಕೊಂಡು ಮೊದಲು ಈ ಬಾಕ್ಸ್ನ ನೀವು ಅಂದರೆ ಹುಣಸೆಹಣ್ಣಿನ ಬಾಕ್ಸ್ನ ಬದಲಾಯಿಸ್ಕೊಳ್ಳಿ.
ಹಾಂ ಫ್ರೆಂಡ್ಸ್, ನೋಡಿದ್ರಲ್ಲ, ಹುಣಸೆ ಹಣ್ಣನ್ನ ನಾವು ನಮ್ಮ ಹೆಣ್ಮಕ್ಳು ನಮ್ಮ ಅಡುಗೆ ಮನೆಯಲ್ಲಿ ಗೊತ್ತೋ ಗೊತ್ತಿಲ್ಲದೇನೋ ನಾವು ಹುಣಸೆ ಹಣ್ಣು ಬಾಕ್ಸ್ನ ನಾವು ಅಲ್ಲಿ ಇಲ್ಲಿ ಇಟ್ಬಿಟ್ಟಿರ್ತೀವಿ ಅಲ್ವಾ? ಬೇಕಾದಾಗ ತಗೋತೀವಿ, ಯೂಸ್ ಮಾಡ್ಕೊಳ್ತೀವಿ. ಆ ಬಾಕ್ಸ್ ಪಕ್ಕ ಈ ಬಾಕ್ಸ್ ಪಕ್ಕ, ಇಲ್ಲ ಆ ವಸ್ತು ಆ ಪದಾರ್ಥಗಳ ಪಕ್ಕ ಈ ಪದಾರ್ಥಗಳ ಪಕ್ಕ ಎಲ್ಲ ಇಟ್ಕೊಬಿಟ್ಟಿರ್ತೀವಿ. ಈ ರೀತಿ ಮಾಡ್ಕೊಳ್ಳೋದ್ರಿಂದನೂ ಕಷ್ಟಗಳು ದಾರಿದ್ರ್ಯತೆ ಅನ್ನೋದನ್ನ ನಮ್ಮ ಕೈಯಾರ ನಾವೇ ನಮ್ಮ ಜೀವನದಲ್ಲಿ ಬರ ಮಾಡ್ಕೊಳ್ಳೋದಕ್ಕೆ ಇದು ಅವಕಾಶ ಆಗುತ್ತೆ ಅಂತ ಹೇಳ್ಬೋದು. ಹೌದು ಫ್ರೆಂಡ್ಸ್, ಹಾಗಾಗಿ ಈ ಒಂದು ರೆಮಿಡಿನ ಅಂದರೆ ಈ ಒಂದು ಹುಣಸೆ ಹಣ್ಣಿನ ಬಗ್ಗೆ ಫಸ್ಟು ನೀವು ತಿಳ್ಕೊಂಡು ನಿಮ್ಮ ಮನೆಯಲ್ಲಿರುವಂತಹ ಅಡುಗೆ ಮನೆಯಲ್ಲಿ ಹುಣಸೆ ಹಣ್ಣನ್ನ ಯಾವ ಒಂದು ಬಾಕ್ಸ್ನಲ್ಲಿ ಇಟ್ಕೊಂಡಿದ್ದೀವಿ ಮತ್ತು ಯಾವ ಒಂದು ವಸ್ತುಗಳ ಪಕ್ಕದಲ್ಲಿ ಇಟ್ಕೊಂಡಿದ್ದೀವಿ ಅನ್ನೋದನ್ನ ಮೊದಲು ನೀವು ಚೆಕ್ ಮಾಡಿಕೊಂಡು ಮೊದಲು ನೀವು ಅದನ್ನ ಬದಲಾಯಿಸಿ. ಬದಲಾಯಿಸ್ಕೊಳ್ಳೋದ್ರಿಂದ ಮಾತೆ ಮಹಾಲಕ್ಷ್ಮಿ ವಿಷ್ಣುವಿನ ಜೊತೆ ನಿಮ್ಮ ಮನೆಗೆ ಬಂದು ನೆಲೆಸ್ತಾರೆ. ನಿಮ್ಮ ಮನೆಯಲ್ಲಿರುವಂತಹ ಹಲವಾರು ಸಕಲ ಸಂಕಷ್ಟಗಳು ದಾರಿದ್ರ್ಯತೆಗಳನ್ನೆಲ್ಲ ಮನೆಯಿಂದ ಹೊರಗಡೆ ಹಾಕಿ ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆಯಲ್ಲಿ ಶಾಶ್ವತವಾಗಿ ನೆಲೆಸ್ತಾರೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಇದು ತುಂಬಾ ಮುಖ್ಯವಾಗಿರುವಂತಹ ಒಂದು ಅದ್ಭುತದಲ್ಲಿ ಅದ್ಭುತವಾಗಿರುವಂತಹ ಒಂದು ರೆಮಿಡಿ. ಯಾಕೆ ಅಂತಂದರೆ ಹುಣಸೆ ಹಣ್ಣಿನ ನಾವು ಮಾತೆ ಮಹಾಲಕ್ಷ್ಮಿಯ ಸ್ವರೂಪ ಅಂತ ಹೇಳ್ತೀವಿ. ಮಾತೆ ಮಹಾಲಕ್ಷ್ಮಿಯ ಸ್ವರೂಪ ಅಂತ ಅಂದಮೇಲೆ ನಾವು ಹುಣಸೆ ಹಣ್ಣಲ್ಲೂ ಸಹ ಕೆಲವೊಂದು ಮುಂಜಾಗ್ರತೆಗಳನ್ನ ನಾವು ವಹಿಸ್ಕೊಂಡು ಆದಷ್ಟು ನಾವು ಅದನ್ನು ಯಾವ ಒಂದು ವಸ್ತುಗಳ ಪಕ್ಕ ಇಡಬೇಕು, ಯಾವ ವಸ್ತುವಿನ ಪಕ್ಕ ಇಡಬಾರ್ದು ಅನ್ನೋದನ್ನ ನಾವು ತಿಳ್ಕೊಬೇಕು ಫ್ರೆಂಡ್ಸ್. ಆದಷ್ಟು ನೀವು ನಿಮ್ಮ ಅಡುಗೆ ಮನೆಯಲ್ಲಿ ನೀವು ಗಾಜಿನ ಬೌಲಲ್ಲಿ ಉಪ್ಪನ್ನ ತುಂಬಿ ಇಟ್ಟಿರ್ತೀರ ಅಲ್ವಾ, ಆ ಒಂದು ಗಾಜಿನ ಬಾಕ್ಸಲ್ಲಿ ಉಪ್ಪು ತುಂಬಿ ಇಟ್ಟಿದ ಮೇಲೆ ಹುಣಸೆ ಹಣ್ಣನ್ನು ಸಹ ಆದಷ್ಟು ಗಾಜಿನ ಬಾಕ್ಸಲ್ಲೇ ಉಪ್ಪಿನ ಉಪ್ಪಿನ ಬಾಕ್ಸ್ ಪಕ್ಕದಲ್ಲೇ ಹುಣಸೆ ಹಣ್ಣು ಸಹ ಒಂದು ಗಾಜಿನ ಬೌಲಲ್ಲೇ ನೀವು ಇಟ್ಟು ನೋಡಿ ಫ್ರೆಂಡ್ಸ್. ಎಷ್ಟರ ಮಟ್ಟಿಗೆ ನಿಮಗೆ ಒಂದು ಅದ್ಭುತದಲ್ಲಿ ಚಮತ್ಕಾರದ ರೀತಿಯಲ್ಲಿ ಒಂದು ರಿಸಲ್ಟ್ ಸಿಗುತ್ತೆ ಅಂತ ಅನ್ನೋದನ್ನ ನೀವೇ ನಿಮ್ಮ ಕಣ್ಣಾರ ನೋಡಿ. ತುಂಬ ಅದ್ಭುತವಾದಂಥ ಒಂದು ರಿಸಲ್ಟ್ ಸಿಗುತ್ತೆ ಫ್ರೆಂಡ್ಸ್. ಯಾಕೆಂತಂದರೆ ಉಪ್ಪು ಮತ್ತು ಹುಣಸೆಹಣ್ಣು ಇವೆರಡನ್ನೂ ಸಹ ಗಾಜಿನ ಬಾಟಲ್ಗೆ ಹಾಕಿ ಆ ಪಕ್ಕಪಕ್ಕದಲ್ಲಿ ಇಡೋದ್ರಿಂದ ಮಾತೆ ಮಹಾಲಕ್ಷ್ಮಿಯ ವಿಷ್ಣುವಿನ ಜೊತೆ ಮಾತೆ ಮಹಾಲಕ್ಷ್ಮಿಯ ಆಗಮನವಾಗುತ್ತೆ. ಮನೆಯಲ್ಲಿರುವ ಸಂಕಷ್ಟಗಳನ್ನೆಲ್ಲ ಸಹ ಬಗೆಹರಿಸಿ ನೆಮ್ಮದಿ ಸುಖಕರವಾದಂಥ ಒಂದು ಜೀವನವನ್ನು ಕೊಡ್ತಾರೆ ತಾಯಿ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಇದೊಂದು ಅದ್ಭುತವಾದಂತಹ ರೆಮಿಡಿ. ನೀವೆಲ್ಲರೂ ಫಸ್ಟು ನಿಮ್ಮ ಅಡುಗೆ ಮನೆಗೆ ಹೋಗಿ ಇದನ್ನ ಚೆಕ್ ಮಾಡಿಕೊಂಡು ಸರಿಯಾದ ರೀತಿ ವಿಧಾನಗಳಲ್ಲಿ ಇದನ್ನ ಬಳಸ್ಕೊಂಡು ಇಟ್ಕೊಳ್ಳಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೊಂದು ಇದೇ ರೀತಿ ನಿಮ್ಗೆ ಯೂಸ್ ಆಗುವಂಥ ಒಂದು ಒಳ್ಳೆಯ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.